ವಾಟರ್ ಸಪ್ಲೈ ಇದನ್ನು ಪತ್ರಕರ್ತರು ಬಹಳ ಒಳ್ಳೆಯ ರೀತಿಯಿಂದ ಇದನ್ನು ನೀವು ಹೈಲೈಟ್ ಮಾಡಬೇಕನ್ನೋದು ಒಂದೇ ವಿನಂತಿ. ಯಾಕೆಂದರೆ ಹನ್ನೆರಡು ಎಮ್ ಜಿ ಡಿ ರಾಕಸಕೊಪ್ಪ ಧರಣದ ನೀರು ಇರುವಾಗ, ಬೆಳಗಾವಿ ಜನಸಂಖ್ಯೆ ಏಳೂವರೆ ಲಕ್ಷ ಇರುವಾಗ, ಬರುವ ಎರಡು ಸಾವಿರದ ಮೂವತ್ತೆರಡನೇ ಇಸ್ವಿವರೆಗೆ ಆ ಆ ನೀರು ಇಪ್ಪತ್ನಾಲ್ಕು ತಾಸು ನೀರು ಕೊಡುವಂಥ ವ್ಯವಸ್ಥೆ ಇದೆ. ಆದರೂ ನಾವು ಮುಂದಿನ ಮೂರು ಸಾವಿರದ ಎರಡು ಸಾವಿರದ ಮೂವತ್ತ್ನಾಲ್ಕನೇ ಇಸ್ವಿವರೆಗೆ ಅದನ್ನು ಆಗಬೇಕು ಅನ್ನೋದು ಉದ್ದೇಶದಿಂದ ಹ ಜನಸಂಖ್ಯೆ ಹನ್ನೆರಡುವರೆಗೆ ಇದನ್ನು ಮಾಡಬೇಕಂತ ಹೇಳ್ತಿರುವಾಗ ಹದಿನೆಂಟು ಎಮ್ ಜಿ ಡಿ ಪೈಪ್ಲೈನು, ಹದಿನಾಲ್ಕು ಲಕ್ಷ ರೂಪಾಯಿ L I C loan, government grant ಹಿಡ್ಕೊಂಡು ಇದನ್ನು ನಾವು ಮಾಡಿದ್ವಿ. ಆದರೆ ದುರ್ದೈವದಿಂದ ಇವತ್ತು ಬೆಳಗಾವಿ ನಗರಕ್ಕೇ ಎಂಟೆಂಟು ದಿವಸ ನಂತರ ಪಾನಿ ಬರ್ತಾ ಇದೆ, ಸಿಗ್ತಾ ಇದೆ. ಇದನ್ನು ನಾವು ಇದನ್ನು ವಿಚಾರ ಮಾಡ್ತಾ ಇದ್ದೀವಿ. ಇದನ್ನ ಇವರು ಇವರು ವಿಚಾರ ಮಾಡಬೇಕು. ಮೊದಲೇ ಮಾತು, ಮಹಾನಗರ ಪಾಲಿಕೆ ಹಿಂದಿನ ಕೌನ್ಸಿಲ್ದವರು ಏನು ಎಲ್ ಎನ್ ಟಿಗೆ ಕೊಟ್ಟಿದ್ದಾರೆ, ಇದು ಮಹಾ ದೊಡ್ಡ ತಪ್ಪು. ಎಲ್ ಎನ್ ಟಿ ಇದು ಮೆ- ಬೆಳಗಾವಿ ಮೊದಲನೇ ಸ್ಟೇಜು, ಎರಡನೇ ಸ್ಟೇಜು, ಇದು ಬೆಳಗಾವಿ ಮಹಾನಗರ ಪಾಲಿಕೆ ಆಸ್ತಿ. ಇದರ ಮೇಲೆ ಯಾರ್ದು ಏನು ಹಕ್ಕಿಲ್ಲ. ಇದನ್ನು ಅವ್ರು ಕೊಟ್ಟ ನಂತರ ಅವ್ರ ಕಡೆದು ನಾವು ನೀರು ತಗೋಬೇಕಾ? ಅವ್ರು ಯಾವಾಗ ಕೊಡ್ತಾರ ಅವಾಗ ನೀರು ನಾವು ತಗೋಬೇಕಾ? ಇದು ಯಾ ನ್ಯಾಯ?
ಸರ್, ಈಗ ಈ ಮಹದಾಯಿ ಪ್ರಾಜೆಕ್ಟ್ ಐತಿ, ಗೋವಾದವ್ರು ನಾವು ಕೊಡಂಗಿಲ್ಲ ಅಂತಾರೆ ನೀರು.